ನಾವು ಮೊನ್ನೆಯಿಂದ bagavadgeeta ಬಗ್ಗೆ ತಕ್ಕ ಮಟ್ಟಿಗೆ ಮಾತನಾಡ್ತಾ ಬಂದಿದ್ದೇವೆ.
ಹೌದು.
ಮೊದಲಿಗೆ ಕೆಲವು ಸಂಶಯಗಳಿವೆ, ಅದನ್ನು ಸ್ವಲ್ಪ ಮಾತನಾಡೋಣ.
ಹ್ಮ್ ಖಂಡಿತ.
ಏನಂತ ಹೇಳಿದ್ರೆ, ಹೆಚ್ಚಿನವರಿಗೆ ರಾಮಾಯಣ ಮತ್ತೆ Mahabharata ದ ಮೇಲಿನ ಸ್ವಲ್ಪ ಏನು ಡೌಟ್ ಅಂತ ಹೇಳುದು, ಯಾವುದು ರಾಮಾಯಣ ಯಾವುದು Mahabharata ಅಂತ.
ಹ್ಮ್ ಹೌದು.
ಅದಕ್ಕೆ ಸ್ವಲ್ಪ ಈ ಸಿಂಪಲ್ ಕೆಲವು ಬೇಸಿಕ್ ನಮಗೆ ಹೆಸರುಗಳು ಯಾವ ಇದರಲ್ಲಿ ಬರುತ್ತೆ ಅಂತ ಗೊತ್ತಾದ್ರೆ ಅದು ರಾಮಾಯಣವು Mahabharata ಅನ್ನೊಂದು ಕ್ಲಾರಿಟಿ ಸಿಗುತ್ತೆ.
ಹ್ಮ್ ಹೌದು.
ನಂತರ ಇದನ್ನು ಮುಂದುವರಿಸುವ bagavadgeeta ಎರಡು ಎರಡನೇ ಅಧ್ಯಾಯ ಏನಿದೆ ನೋಡಿ, ಸಾಂಖ್ಯ ಯೋಗ, ಅದನ್ನು ಮತ್ತೆ ಸ್ವಲ್ಪ ಮಾತನಾಡ್ತಾ ಮುಂದುವರಿಸುವ.
ಹೌದು,
ಏನ್ ಹೇಳ್ತೀರಿ?
ಖಂಡಿತ. ಆ ಈ ಒಂದು ಗೊಂದಲ ನಾವು ಕೂಡ ಮಾತಾಡಿದ್ವಿ, ಯಾಕೆಂದ್ರೆ ನಮ್ಮ ಕೆಲವೊಂದು ಸಂಚಿಕೆಗಳನ್ನ ನೋಡಿ ಕೆಲವರಿಗೆ ಗೊಂದಲ ಆಗಿದೆ.
ಹೌದು
ಈ bagavadgeeta ಅನ್ನೋದು Mahabharata ದ, ನಾವು ಆರಂಭದಲ್ಲಿ ಹೇಳಿದ್ವಿ, ಒಂದು ಸಂಚಿಕೆಯಲ್ಲಿ ಮಾತಾಡಿದ್ವಿ ವಿಚಾರವಾಗಿ.
ಹೌದು ಹೌದು
ಆ bagavadgeeta Mahabharata ದ ಒಂದು ಭಾಗ.
ಹೌದು ಹೌದು
ಹ್ಮ್ ಆ ಅದರ ಭೀಷ್ಮ ಪರ್ವದಲ್ಲಿ ಬರುವಂತಹ ಒಂದು ಭಾಗ bagavadgeeta ಆಗಿ. ಅಂದ್ರೆ ಈಗ ನಾವು ಸ್ವಲ್ಪ ಬೇಸಿಕ್ ವಿಚಾರನೆ ಹೇಳ್ಬೋದು.
ಹೌದು ಹೌದು ಹೌದು
Mahabharata ದಲ್ಲಿ krishna ಬರ್ತಾನೆ, ರಾಮಾಯಣದಲ್ಲಿ ರಾಮ ಬರ್ತಾನೆ.
ಹೌದು.
ಹಾಗೆ ಇಲ್ಲ, ಕೆಲವರಿಗೆ ಗೊತ್ತಾಗ್ಬೋದು ಇದು ನಾವು ಯಾಕೆ ಮಾತಾಡಿದ್ವಿ ಅಂತ.
ಅಲ್ಲ, ಅದು ಗೊತ್ತಾಗ್ಲೇಬೇಕು. ಯಾಕಂದ್ರೆ ಅದು ಕನ್ಫ್ಯೂಷನ್ ಆಗ್ಬಾರ್ದು, ಗೊಂದಲಕ್ಕೆ ಬೀಳ್ಬಾರ್ದು.
ಹೌದು ಹೌದು
ಮತ್ತೆ ಇನ್ನೊಬ್ಬರಿಗೆ ತಿಳಿಸುವಾಗ ಯಾವ ಪಾತ್ರ ಯಾವ್ದ್ರಲ್ಲಿ ಬರುತ್ತೆ ಅಂತ ನಮಗೆ ಕ್ಲಾರಿಟಿ ಇದ್ರೆ ತಿಳ್ಕೊಳ್ಳುವವರಿಗೂ ಸ್ವಲ್ಪ ಒಂದು ಒಳ್ಳೆಯದು ಅಂತ.
ಹೌದು ಹೌದು. ಮುಂದೆ ಮುಂದಕ್ಕೆ ನಾವು ಒಂದು ಸಣ್ಣ ಒಂದು ಪ್ರಯತ್ನ ಮಾಡುವ, ರಾಮಾಯಣದ ಬಗ್ಗೆ ಇನ್ನಷ್ಟು ಸ್ವಲ್ಪ ಕೆಲವು ವಿಚಾರಗಳನ್ನ ಇಡುವ ಒಂದು ಚಿಂತನೆ ಮಾಡುವ.
ಹೌದು
ಇಲ್ಲಿ Mahabharata ದಲ್ಲಿ ಬರುವುದು kurukshetra, kurukshetra ದ ಯುದ್ಧ ಇರಬಹುದು, ಆಮೇಲೆ pandava ರ ವಿಚಾರ ಇರಬಹುದು. ಆ ಈ ರೀತಿಯಾಗಿ ಅದಕ್ಕೆ ಸಂಬಂಧಪಟ್ಟ, krishna ನಿಗೆ ಸಂಬಂಧಪಟ್ಟ ವಿಚಾರಗಳೇ ಆಳವಾಗಿ ಬರುವಂತದ್ದು ಅಂತ ಹೇಳ್ಬೋದು.
ಹೌದು ಹೌದು
ಹಾಗೆ ಈ ಚಿಂತನೆಯೊಂದಿಗೆ ನಮ್ಮ ವಿಚಾರವನ್ನು ಮುಂದೆ ಮುಂದುವರಿಸಬೇಕು.
ಹೌದು. ಈಗ ಸಾಂಖ್ಯ ಯೋಗ ಅಂತ ಹೇಳುವಾಗ ಎರಡನೇ ಅಧ್ಯಾಯದಲ್ಲಿ ಹಲವಾರು ವಿಚಾರಗಳು ಬರುತ್ತೆ.
ಹ್ಮ್
ಅಂದ್ರೆ ಮುಖ್ಯವಾಗಿ ಆತ್ಮದ ಪರಿಚಯ ಮಾಡುವಂತ ಪ್ರಯತ್ನ, ಆಮೇಲೆ ಕರ್ಮದ ಬಗ್ಗೆ, ವಿಶೇಷವಾಗಿ ನಿಷ್ಕಾಮ ಕರ್ಮ bagavadgita ಯಲ್ಲಿ ಬರುವುದೇ ನಿಷ್ಕಾಮ ಕರ್ಮದ ಸ್ವಲ್ಪ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅದರಲ್ಲಿ, ಅದರ ಬಗ್ಗೆ.
ಹೌದು. ಹೌದು ಹೌದು
ನಂತರ ಸ್ವಲ್ಪ ಮಟ್ಟಿಗೆ ಒಂದು ಜನ್ಮಾಂತರ ಬಗ್ಗೆ ಕೂಡ ಮಾತನಾಡ್ತಾರೆ ಅಂತ ಅನಿಸುತ್ತೆ ಅಲ್ವಾ, ಅದೊಂದು ಬರ್ತದೆ.
ಹಾ ಹೌದು, ಆ ಚಿಂತನೆ ಬರ್ತದೆ.
ಹಾಗೆ ಒಂದು ಕೆಲವಾರು ವಿಚಾರಗಳು ನಮಗೆ ಒಂದು ಮಾರ್ಗದರ್ಶನ ನೀಡಲಿಕ್ಕೆ ಅಂತಾನೆ ಎರಡನೇ ಅಧ್ಯಾಯದಲ್ಲಿ ಒಂದು ವಿಸ್ತಾರ ರೂಪದಲ್ಲಿ ಅಲ್ಲದಿದ್ರು ಒಂದು ಆಳವಾಗಿ ಇಟ್ಟಿದ್ದಾರೆ ಅಂತ ಹೇಳ್ಬೋದು ಅದನ್ನು.
ಹಾ ಹೌದು
ಅದರ ಬಗ್ಗೆ ಅಂತ ಸ್ವಲ್ಪ.
ಹೌದು, ಇದೊಂದು ನಾವು ಪ್ರಮುಖ ಅಧ್ಯಾಯ ಅಂತ ಹೇಳ್ಬೋದು bagavadgita ಯಲ್ಲಿ. ನೀವು ಹೇಳಿದ ಹಾಗೆ ಅದು ಮುಂದಿನ ಹಂತದಲ್ಲಿ ಆಳವಾಗಿ ಸ್ವಲ್ಪ ವಿಮರ್ಶೆ ಆಗ್ತಾ ಹೋಗ್ತದೆ.
ಹೌದು
ಇದನ್ನ ನಾವು ಗಮನಿಸೋದಾದ್ರೆ ಇಲ್ಲಿ ತನ್ನ ಶೋಕವನ್ನ, ಅಂದ್ರೆ ತನ್ನ ಗೊಂದಲವನ್ನ ವ್ಯಕ್ತಪಡಿಸಿದ ಅರ್ಜುನನನ್ನ krishna ಮೊದಲೇ ಖಂಡಿಸ್ತಾನೆ.
ಹ್ಮ್ ಹ್ಮ್ ಹ್ಮ್
ಸಂಪೂರ್ಣವಾಗಿ ಆತನ ಖಂಡನೆ ಅಲ್ಲಿ ವ್ಯಕ್ತವಾಗ್ತದೆ krishna ಅಂತ. ಯಾವ ರೀತಿ ಅಂದ್ರೆ, ಈ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ನಿನಗೆ ಯಾಕೆ ಈ ಆಲೋಚನೆ ಬಂತು ಅಂತ.
ಹ್ಮ್ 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 ಅಂದ್ರೆ ಕಷ್ಟದಂತ ಹೇಳುದಕ್ಕಿಂತಲೂ ಅವನೊಂದು ಕರ್ತವ್ಯದ ಸಮಯ ಅಂತ ಹೇಳ್ಬೋದು ಅಲ್ಲ?
ಹ್ಮ್ ಹ್ಮ್ ಹೌದು ಹೌದು.
ಹ್ಮ್ ಹ್ಮ್.
ಅಂದ್ರೆ ಆ, ಒಂದು ಯಾವ ರೀತಿ ಅದನ್ನ,
ಕ್ಷತ್ರಿಯನಿಗೆ ಒಂದು ಕರ್ತವ್ಯವೇ ಅದೊಂದು ಯುದ್ಧ ಅಂತ ಹೇಳ್ಬೋದು.
ಹೌದು ಹೌದು, ಖಂಡಿತವಾಗಿ ಹೌದು.
ಆ ರೀತಿ ನಾವು ನೋಡಿದ್ರೆ ಸ್ವಲ್ಪ ಹ್ಮ್ ಹ್ಮ್
ಆ ರೀತಿಯಾಗಿ ನಾವು ಅದನ್ನ ನೋಡ್ಬೇಕು.
ಹ್ಮ್
ಅಂದ್ರೆ ಈ ಒಂದು ಆ ಒಂದು ಆ ಪರಿಸ್ಥಿತಿ ಏನಿತ್ತು, ಆ ಸಂದರ್ಭ ಏನಿತ್ತು, ಇನ್ನೇನು ಯುದ್ಧ ಆರಂಭ ಆಗ್ಬೇಕು.
ಹೌದು
ಆ ಸಂದರ್ಭದಲ್ಲಿ ಇವನ ಮಾತುಗಳು ಒಂದು ವೇಳೆ ಆರಂಭದಲ್ಲಿ, ಅಂದ್ರೆ ಯುದ್ಧ ಆರಂಭವಾಗುವ ಮುಂಚಿತವಾಗಿ ಅರ್ಜುನ ಏನಾದ್ರೂ ಬೇಡ ಅಂತ, ಯುದ್ಧವೇ ಬೇಡ ನಮ್ಗೆ ಅಂತ ಹೇಳಿದ್ರೆ ಅಲ್ಲಿ ಕೃಷ್ಣನ ಒಪ್ಕೊಳ್ತಾ ಇಲ್ಲ, ಅಲ್ಲಿ ಆ ವಿಚಾರ ಬರ್ತಾ ಇಲ್ಲ.
ಹೌದು ಹೌದು.
ಆದ್ರೆ ಯುದ್ಧಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡು ಆ ಇನ್ನೇನು ಯುದ್ಧ ಆರಂಭ ಆಗ್ತದೆ ಅನ್ನುವಾಗ ಈತನ ಆ ಒಂದು ಅದು ಯಾವ ರೀತಿ ಹೇಳ್ಬೋದಂದ್ರೆ, ಹಾ ವ್ಯಾಕುಲತೆಯನ್ನ, ಆ ತನ್ನ ಕರ್ತವ್ಯ ಮತ್ತೆ ತನ್ನ ಬಾಂಧವ್ಯದ ನಡುವೆ ಒಂದು ಗೊಂದಲ.
ವ್ಯಾಕುಲತೆ ಅಂತ ಏನ್ ಹೇಳ್ತಾರೆ. ಹ್ಮ್ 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 ಹ್ಮ್
ಏನ್ ಮಾಡ್ಬೇಕು, ನಾನು ಕರ್ತವ್ಯ ಮಾಡ್ಬೇಕಾ ಅಥವಾ ಅವ್ರನ್ನ ಅವರನ್ನ ನೋಡ್ಬೇಕಾ ಅನ್ನುವಂಥ ಒಂದು ದೊಡ್ಡ ಗೊಂದಲವನ್ನ ವ್ಯಕ್ತಪಡಿಸ.
ಹೌದು ಹೌದು.
ಇದೇ ನಿಜವಾಗಿ ನೋಡುದಿದ್ರೆ ಆತನಿಗೆ ಮುಂಚಿತವಾಗಿ ನೋಡ್ಬೋದು ಯುದ್ಧ ಆರಂಭವಾಗುವ.
ಹ್ಮ್
ಅಲ್ಲಿ ಇಲ್ಲ, ನಾನು ಯುದ್ಧವೇ ಮಾಡ್ತೇನೆ ಅಂತ ಬಂದವನು ಇಲ್ಲಿ ಬಂದ ತಕ್ಷಣ ತನ್ನ ಕರ್ತವ್ಯವನ್ನೇ ಮರ್ತ.
ಹೌದು ಹೌದು. ಈಗ ಹೆಚ್ಚಿನವರಿಗೆ ಅದೊಂದು ಸಮಸ್ಯೆ ಇದೆ.
ಹಾಗೆ ಹೌದು, ಇದೊಂದು ಸಮಸ್ಯೆ.
ಹ್ಮ್ ಕರ್ತವ್ಯ ಮತ್ತೆ ಸಂಬಂಧ ಅಂತ ಬಂದಾಗ ನಾವು ನಮ್ಮ ಕರ್ತವ್ಯವನ್ನು ಮರೆತು ಆದಷ್ಟು ಸಂಬಂಧದ ಕಡೆಗೆ ಒಲವು ತೋರಿಸ್ತೇವೆ.
ಹಾ, ಮೋಹಿತರಾಗ್ತೇವೆ.
ಹೌದು ಹೌದು.
ಹೌದು, ಅದನ್ನ ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕು ಅನ್ನುವಂಥದ್ದು ಗೊತ್ತಾಗ್ಲಿ.
ಇನ್ನು ನಮಗೆ ಗೊತ್ತಾಗಿಲ್ಲ.
ಆ ರೀತಿಯಾಗಿ ಈ ಒಂದು ಸಂದರ್ಭದಲ್ಲಿ ಅಂದ್ರೆ krishnarjuna ರ ಆ ಏನು ಸಂವಾದ ನಡೀತದೆ, ಈ ಸಂದರ್ಭದಲ್ಲಿ ಆ krishna ಸ್ವಲ್ಪ ಕಟುವಾಗಿ ಮಾತಾಡ್ತಾನೆ ಅರ್ಜುನನ ಹತ್ರ.
ಹೌದು. ಹ್ಮ್ ಹ್ಮ್
ಯಾವ ರೀತಿ ಅಂದ್ರೆ, ನೀನು ನಪುಂಸಕನಾಗಿ ವರ್ತಿಸಬೇಡ, ಇವಾಗ ಏನ್ ನೀನು ಮಾಡ್ತಾ ಇದ್ಯಾ ಇದು ನಿನ್ಗೆ ಶೋಭೆ ತರುವಂತದ್ದಲ್ಲ,
ಹ್ಮ್ ಹ್ಮ್ ಹೌದು ಹೌದು ಹೌದು.
ಆ ನಿನ್ನ ಒಂದು ಆ ಧೀರತನಕ್ಕೆ ಧಕ್ಕೆ ಉಂಟು ಮಾಡುವಂಥದ್ದು ಅನ್ನುವಂತಹ ಮಾತುಗಳಿಂದ ಸ್ವಲ್ಪ ಆ ಏನು ಗದರಿಸುವ ರೀತಿ, ಆ ಆತನ ಒಂದು ಮನಸ್ಸಿನ ಆಳಕ್ಕೆ ನಾಟುವ ರೀತಿ ಮಾತಾಡ.
ಹ್ಮ್ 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 ಹೌದು.
ಇದು ಯಾಕೆ?
ಅಂದ್ರೆ ವ್ಯಾಕುಲದ ಸ್ಥಿತಿಯಲ್ಲಿ ಆ ರೀತಿ ಮಾತನಾಡ್ಬೇಕಾಗುತ್ತೆ.
ಹ ಹೌದು, ಕೃಷ್ಣನಿಗೆ ಒಂದು ಆ ರೀತಿ ಮಾತಾಡುವಂತಹ ಒಂದು ಪ್ರಮೇಯ ಬರ್ತದೆ.
ಹ್ಮ್ ಹೌದು, ಇಲ್ಲದಿದ್ರೆ ಕೃಷ್ಣನಿಗೆ ತುಂಬಾ ದೊಡ್ಡ ಸಂಕಟ ಅದು.
ಹೌದು, ಆ ಸಂದರ್ಭದಲ್ಲಿ ಆ ಯಾವ ರೀತಿ ಅದನ್ನ ಎದುರಿಸಬೇಕು ಅನ್ನೋದನ್ನ ನಾವು ಕೃಷ್ಣನನ್ನ ನೋಡಿ ಕಲಿಬೇಕು ಆ ಒಂದು ಸಂದರ್ಭವನ್ನ.
ಹ್ಮ್ ಹೌದು ಹೌದು.
ಆ ಹಾಗೆ
ಈಗ ಇದೆ ನೋಡಿ, ನಮ್ಮ ಶಲ್ಯ ಮತ್ತೆ karna ನ ಒಂದು ಕತೆ ಬರುತ್ತೆ.
ಹಾ ಒಂದು ಹೌದು, ಸಾಮ್ಯತೆ ಇದೆ ತುಂಬಾ ವಿಚಾರದಲ್ಲಿ, ಅವರಲ್ಲೂ ಇಂತಹ ಗೊಂದಲ ಬರ್ತದೆ.
ಹೌದು ಹೌದು.
ಹ್ಮ್
ಹ್ಮ್ ಗೊಂದಲ ಅಂದ್ರೆ ಅದು ತುಂಬಾ ಆ ಅಂದ್ರೆ ಪರಿಣಾಮ ಬೀರುತ್ತೆ.
ನೇರ ಪರಿಣಾಮವನ್ನು ಬೀರ್ತದೆ.
ಹೌದು.
ಹ್ಮ್ ಆ ರೀತಿಯಾಗಿ ನಾವು ಅದನ್ನ ನೋಡಬಹುದು.
ಹ್ಮ್
ಇಲ್ಲಿ ಆ ಏನಾಗ್ತದೆ, krishna ಆ ಕಟುವಾಗಿ ನಿಂದನೆ ಮಾಡ್ತಾನೆ. ಯಾಕೆ ಅಂದ್ರೆ ಆ ಆತನನ್ನ ಸ್ವಲ್ಪ ಹಿಡಿತದಲ್ಲಿ ತರಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ,
ಅಂದ್ರೆ ಅರ್ಜುನ ಒಂದು ಆ ಸ್ಥಿತಿಗೆ, ಪ್ರಜ್ಞಾ ಸ್ಥಿತಿಗೆ ಬರಬೇಕು ಅನ್ನೋ ಉದ್ದೇಶ.
ಬರಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ. ಆ ಇಲ್ಲಿ ಮತ್ತಷ್ಟು ನಾವು ಸ್ವಲ್ಪ ನೋಡುವಾಗ, ಈ ವಿಚಾರವನ್ನ ನೋಡ್ತಾ ಇರ್ಬೇಕಾದ್ರೆ, ಒಂದು ವೇಳೆ ಅರ್ಜುನನಿಗೆ ಈ ರೀತಿ ಕಟುವಾಗಿ ಬೇರೆ ಯಾರಾದ್ರೂ ಮಾತಾಡಿದ್ರೆ, ಅಂದ್ರೆ ನಪುಂಸಕನಾಗಿ ನೀನು ವರ್ತಿಸಬೇಡ ಅಂತ ಬೇರೆ ಯಾರಾದ್ರೂ ಹೇಳಿದ್ರೆ ಕೃಷ್ಣನನ್ನ ಹೊರತು, ಅಲ್ಲಿ ಮತ್ತೆ ಇಬ್ಬರ ನಡುವೆ ಈಗ ನಮ್ಮ karna ಮತ್ತೆ ಶಲ್ಯನ ನಡುವೆ ಏನು ವೈಮನಸ್ಸಾಯಿತು, ಆ ರೀತಿಯಾಗಿ ಇಲ್ಲೂ ಕೂಡ ಆಗ್ತಾ ಇತ್ತು.
ಹ್ಮ್ ಹ್ಮ್ ಹೌದು. ಅದೇ ರೀತಿ. ಹೌದು ಹೌದು.
ಮೊದಲು ಅವರ ನಡುವೆ ಯುದ್ಧ ಆರಂಭ ಆಗ್ತಾ ಇತ್ತು ಏನೋ.
ಹ್ಮ್
ಆದ್ರೆ ಆ ಅರ್ಜುನ ಆ ರೀತಿ ಮಾಡ್ಲಿಲ್ಲ.
ಹ್ಮ್ ಹ್ಮ್
ಆತ ಆ ಮಾತುಗಳನ್ನ ಸ್ವೀಕರಿಸಿದ.
ಹೌದು
ಆತನಿಗೆ ಆ ಮಾತುಗಳಿಂದ ಸ್ವಲ್ಪ ತಕ್ಕ ಮಟ್ಟಿಗೆ ಅರಿವು ಬಂತು, ತಾನು ಏನ್ ಮಾಡ್ತಾ ಇದ್ದೇನೆ ತನ್ನ.
ಹೌದು. ಅಂದ್ರೆ ಈಗ ನಾವು ನೋಡ್ಬೇಕಾದ್ರೆ ನೋಡು ನೋಡುದಾದ್ರೆ ಇಲ್ಲಿ ಕೃಷ್ಣನಲ್ಲಿ ಕೂಡ ಒಂದು ಆ ಸಮತೋಲನ ಹೇಗೆ ಮಾಡುದನ್ನೋದನ್ನು ಕಲಿಬೇಕು.
ಹ್ಮ್ ಹ್ಮ್ ಹೌದು.
ನಂತರ ನಾವು ಎಷ್ಟೇ ಏನು ವಿದ್ಯೆಯಲ್ಲಿ ಪ್ರವೀಣರಾಗಿದ್ರು ಒಂದು ಶರಣಾಗತಿಯನ್ನು ನಾವು ಆ, ನಮ್ಮಲ್ಲಿ ಇರ್ಬೇಕು ಶರಣಾಗತಿ.
ಹ್ಮ್ ಇರಬೇಕು. ಹೌದು, ಈ ಒಂದು
ಹೌದು, ಈ ಎರಡು ಇಬ್ಬರಲ್ಲಿ ನಾವು ಇಂಥ ವಿಚಾರವನ್ನು ಕಲೀಲಿಕ್ಕೆ ಇದೆ.
ಕಲೀಲಿಕ್ಕೆ ಇದೆ ಖಂಡಿತವಾಗಿ. ಹಾಗೆ ಇಲ್ಲಿ ಏನಾಗ್ತದೆ, ಅರ್ಜುನ ಆ ಶರಣಾಗ್ತಾನೆ, ತಾನು ಶಿಷ್ಯನಾದೆ, ನನಗೆ ಮಾರ್ಗದರ್ಶನವನ್ನ ನೀಡು ಅನ್ನುವಂತಹ ಒಂದು ವಿಚಾರವನ್ನ ಮುಂದಿಡ್ತಾನೆ.
ಹ್ಮ್ ಹ್ಮ್
ಇಂತಹ ಸಂದರ್ಭದಲ್ಲಿ ನಂತರದಲ್ಲಿ ಆ krishna ಆ ಒಂದು ಮಾರ್ಗದರ್ಶನ ಆರಂಭ ಕೃಷ್ಣನಿಂದ.
ಹೌದು.
ಇಂತಹ ಒಂದು ಪರಿಸ್ಥಿತಿಗಳನ್ನ ಸಾಧಾರಣವಾಗಿ ನಾವು ಎದುರಿಸ್ತಾ ಇರ್ತೇವೆ. ಒಂದು ನಮ್ಮದೇ ಆದಂತಹ ನಮ್ಮ ಜೀವನವನ್ನ ನಾವು ಸ್ವಲ್ಪ ಹಿಂತಿರುಗಿ ನೋಡಿದಾಗ ಅಥವಾ ಕೆಲವೊಂದು ಸಂದರ್ಭಗಳನ್ನ ಇದಕ್ಕೆ ಹೋಲಿಕೆ ಮಾಡಿ ನೋಡಿದಾಗ ತುಂಬಾ ವಿಚಾರಗಳನ್ನ ನಾವು ಕಾಣಬಹುದು. ಆ ಏನೋ ಒಂದು ಸಣ್ಣ ಪುಟ್ಟ ಒಂದು ಉದಾಹರಣೆಯಲ್ಲಿ ಹೇಳುವುದಿದ್ರು ಕೂಡ, ಆ ಏನೋ ಒಂದು ತಿನ್ನಬೇಕು ಅಂತ ಆಸೆ ಆಗ್ತದೆ ನಾವು, ಅಂದ್ರೆ ತಿನ್ನಬಾರದಂತಹ ಒಂದು ಯಾವುದೋ ಒಂದು ವಸ್ತು, ಅದನ್ನ ತಿನ್ನಬೇಕು ಅನ್ನುವಂತಹ ಒಂದು ಬೇಕರಿ ಐಟಮ್ ಯಾವುದೋ ತುಂಬಾ ಸಿಹಿಯಾದ ವಸ್ತುಗಳನ್ನ, ಆವಾಗ ನಮ್ಗೆ ಏನೋ ಒಂದು ಆಗ್ತದೆ, ಬೇಡ ಇದು ನಮ್ಮ ದೇಹವು ಅಥವಾ ಏನೋ ಒಂದು ನಮ್ಮ ನಮಗೊಂದು ಪ್ರಚೋದನೆಯನ್ನ ಕೊಡ್ತದೆ, ಬೇಡ ಇದು ಅಂತ.
ಹ್ಮ್ ಹ್ಮ್ ಹೌದು ಹೌದು
ಆದ್ರೆ ನಾವೇನ್ ಮಾಡ್ತೇವೆ, ಒಂದ್ಸಲ ತಿಂದ್ರೆ ಏನಾಗ್ತದೆ, ಆ ಒಂದು ನಮ್ಮನ್ನೇ ನಾವು ಸ್ವ ಸಮರ್ಥನೆ ಮಾಡಿಕೊಂಡು ಕೆಲವೊಂದು ಸಂದರ್ಭವನ್ನ ಕೆಲವೊಂದು ಕೆಲಸವನ್ನ ಮಾಡಿ ಬಿಡ್ತೇವೆ. ಆ ಇದರಿಂದಾಗಿ ಕೆಲವೊಂದು ತುಂಬಾ ದೊಡ್ಡ ಅನಾಹುತವೋ ಅಥವಾ ಕೆಲವೊಂದು ಆರೋಗ್ಯದಲ್ಲಿ ವ್ಯತ್ಯಾಸವೋ ಇಂಥ ಸಣ್ಣ ಪುಟ್ಟದ್ದು ಏನೋ ಒಂದು ಆಗ್ತಾ ಇರ್ತದೆ ನಮ್ಮ ಮುಂದೆ, ಹ್ಮ್ ಏರುಪೇರು ಆಗ್ತಾ ಇರ್ತದೆ.
ಹೌದು ಹೌದು. ಏರುಪೇರು ಆಗ್ತಾ ಇರ್ತದೆ. ಹೌದು, ಆರೋಗ್ಯದಲ್ಲಿ. ಹೌದು.
ಇಲ್ಲೂ ಕೂಡ ಅಷ್ಟೇ, ಒಂದು ವೇಳೆ ಅರ್ಜುನ ಏನಾದ್ರೂ ಕೃಷ್ಣನ ಮಾತುಗಳನ್ನ ಮತ್ತೆ ಧಿಕ್ಕರಿಸಿ, ಇಲ್ಲ ನಾನು ಏನು ಹೇಳ್ತಾ ಇದ್ದೇನೆ ಅದೇ ಸರಿ, ನನ್ನ ಏನು ಗೊಂದಲಗಳಿದೆ ಅದೇ ಸರಿ ಅಂತ ದೃಢವಾಗಿ ಕೂತು ಬಿಟ್ಟಿದ್ರೆ ಅಲ್ಲೂ ಕೂಡ ಒಂದು ದೊಡ್ಡ ವ್ಯತ್ಯಾಸಗಳಾಗ್ತಾ ಇತ್ತು.
ಹ್ಮ್ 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 ಅಲ್ಲಿ ಹೌದು,
ಆದ್ರೆ ಇದೇನ್ ಹೇಳ್ತದೆ ಅಂದ್ರೆ, ನಾವು ನಮ್ಮನ್ನ ನಾವು ಸ್ವಸಮರ್ಥನೆಯನ್ನ ಮಾಡ್ಕೊಳ್ಳೋದು ಸರಿಯಲ್ಲ ಅನ್ನುವಂಥ ಒಂದು ಚಿಂತನೆ. ಅಂದ್ರೆ ಶರಣಾಗತಿ ಬೇಕು, ಮುಂದೆ ಬರುವಂತಹ ಮಾರ್ಗದರ್ಶನವನ್ನ ಒಪ್ಪಿಕೊಂಡು ಶರಣಾಗಬೇಕು ಅನ್ನುವಂತಹ ಒಂದು ವಿಚಾರವನ್ನ ಆ ಸೂಕ್ಷ್ಮವಾಗಿ ಅದು ಸೂಚಿಸ್ತದೆ ಅಂತ ನಾವು ಹೇಳ್ಬೋದು.
ಶರಣಾಗತಿ ಬೇಕು. ಹ್ಮ್ ಹ್ಮ್ ಹೌದು.